ವೀಕ್ಷಕರೇ ನಮಸ್ಕಾರ. ಉತ್ತರ ಕರ್ನಾಟಕ ಭಾಗದಲ್ಲಿ ಜನಪದ ಹಾಡುಗಳ ಸರಮಾಲೆಯನ್ನು ಸೃಷ್ಟಿ ಮಾಡಿದ ಗಾಯಕ ಬಾಳು ಬೆಳಗುಂದಿರವರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಕಳೆದ ಕೆಲ ವರ್ಷಗಳ ಹಿಂದೆ ಸರಿಗಮಪ ವೇದಿಕೆಯಲ್ಲಿ ಇದೇ ಉತ್ತರ ಕರ್ನಾಟಕದ ಪ್ರತಿಭೆ ಹನುಮಂತರವರನ್ನ ನೀವೆಲ್ಲ ನೋಡಿರ್ತೀರಾ. ತನ್ನದೇ ಶೈಲಿಯಲ್ಲಿ ಕುರಿಗಳನ್ನ ಮೇಯಿಸುತ್ತಾ ಹಾಡನ್ನ ಹಾಡುತ್ತಿದ್ದ ಹನುಮಂತರವರು ಇಂದು ಅನೇಕ ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿಜೇತ ಕೂಡ ಆಗಿದ್ದಾರೆ. ಜೊತೆಗೆ ಕರ್ನಾಟಕದಾದ್ಯಂತ ತನ್ನ ಅಭಿಮಾನಿ ಬಳಗವನ್ನ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಇವರಂತೆಯೇ ಕುರಿಗಳನ್ನು ಮೇಯಿಸುತ್ತಿದ್ದಂಥ ಬಾಳು ಬೆಳಗುಂದಿರವರು ಕೂಡ ಇದೀಗ ಸರಿಗಮಪ ವೇದಿಕೆಯಲ್ಲಿ ಹಾಡನ್ನ ಹಾಡುತ್ತಾ ಫೇಮಸ್ ಆಗ್ತಾ ಇರೋದು ನಿಮ್ಗೆಲ್ಲ ಗೊತ್ತಿರೋ ವಿಷಯನೇ. ಕ್ಷಣಾರ್ಧದಲ್ಲಿ ಹಾಡುಗಳನ್ನ ಬರೆದು ತನ್ನದೇ ಶೈಲಿಯಲ್ಲಿ ಹಾಡನ್ನ ಹಾಡುವಂತ ಮಲ್ಟಿ ಟ್ಯಾಲೆಂಟೆಡ್ ಗಾಯಕ ಇವರು. ಬಾಲ್ಯದಲ್ಲಿ ಕಡು ಬಡತನವಿದ್ದ ಕಾರಣ ಪ್ರಾಥಮಿಕ ಶಿಕ್ಷಣವನ್ನ ಮಾತ್ರ ಪಡೆದಂಥ ಬಾಳು ಬೆಳಗುಂದಿರವರು ನಂತರದ ದಿನಗಳಲ್ಲಿ ಕುರಿಗಳನ್ನ ಮೇಯಿಸುತ್ತಾ ತನ್ನ ಸಂತೋಷಕ್ಕಾಗಿ ಹಾಡುಗಳನ್ನ ಹಾಡುತ್ತಿದ್ದಂಥ ಇವರು ಇಂದು ಸರಿಗಮಪ ವೇದಿಕೆಯಲ್ಲಿ ಅನೇಕ ದಿಗ್ಗಜ ಗಾಯಕರುಗಳಿಗೆ ಶಾಕ್ ಆಗೋ ರೀತಿಯಲ್ಲಿ ತನ್ನ ಗಾಯನದ ಮೂಲಕ ಕರ್ನಾಟಕದ ಜನರ ಮನಗೆದ್ದಿದ್ದಾರೆ. ಜವಾರಿ ಹೈದ ಹಾವೇರಿ ಜಿಲ್ಲೆಯವರಾಗಿದ್ದಂಥ ಬಾಳು ಬೆಳಗುಂದಿರವರು ಕೇವಲ ಮೂರನೇ ತರಗತಿಯಷ್ಟೇ ಓದಿರೋದು. ದೊಡ್ಡ ಸಂಗೀತಗಾರನಾಗೋ ಆಸೆ ಕಂಡಿದ್ದ ಬಾಳು ಬೆಳಗುಂದಿರವರು ಸ್ವತಃ ಹಾಡುಗಳನ್ನು ಬರೆದು ಹಾಡುತ್ತಾ, ನಟನೆಯನ್ನ ಮಾಡುತ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಮಿಲಿಯನ್ ಗಟ್ಟಲೆ ವ್ಯೂಸ್ ಅನ್ನ ಪಡೆಯುತ್ತಿದ್ದಾರೆ. ಅಷ್ಟೇ ಅಲ್ಲ, ಬಾಳುರವರು ಆಲ್ಬಮ್ ಸಾಂಗ್ಗಳನ್ನ ಕೂಡ ಮಾಡಿದ್ದಾರೆ, ಅದಕ್ಕೆ ಹೆಜ್ಜೆಯನ್ನ ಕೂಡ ಹಾಕಿದ್ದಾರೆ. ಇವರು ಉತ್ತರ ಕರ್ನಾಟಕ ಭಾಗದಲ್ಲಿ ಫೇಮಸ್ ಆಗಿರುವಂತಹ ಸಂಗೀತಗಾರ್ತಿ ಮಾಲಾಶ್ರೀರವರನ್ನ ಪ್ರೀತಿಸಿ ಮದುವೆಯಾಗಿರ್ತಾರೆ. ಇವರಿಬ್ಬರ ಜೋಡಿ ಗಾಯನಕ್ಕೆ ಕರುನಾಡು ಫಿದಾ ಆಗಿರೋದಂತೂ ನಿಜ. ಸದ್ಯ ಬಾಳು ಬೆಳಗುಂದಿರವರು ಸರಿಗಮಪ ವೇದಿಕೆಯ ಸ್ಪರ್ಧಿಯಾಗಿದ್ದು ಅನೇಕ ಅಭಿಮಾನಿ ಬಳಗವನ್ನ ಹೆಚ್ಚಿಸಿಕೊಂಡಿದ್ದಾರೆ. ಕರ್ನಾಟಕದಾದ್ಯಂತ ಉತ್ತಮ ಪ್ರೋತ್ಸಾಹ ದೊರಕುತ್ತಿರುವಂತಹ ಬಾಳು ಬೆಳಗುಂದಿರವರಿಗೆ
ಮುಂದಿನ ದಿನಗಳಲ್ಲಿ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಎಂದು ಹೇಳುತ್ತಾ, ನೀವು ಕೂಡ ಬಾಳು ಬೆಳಗುಂದಿರವರ ಅಭಿಮಾನಿಯಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಮತ್ತೆ ಸಿಗೋಣ.